ಇನ್ನು ಭಾರತದ ವಿರುದ್ಧ ಜಿಹಾದ್ಗೆ ಕರೆ ಕೊಟ್ಟಿದೆ ಅಲ್ ಖೈದಾ. ಎಲ್ಲ ಮುಸ್ಲಿಮರು ಜಿಹಾದ್ಗೆ ಇಳಿಯುವಂತೆ ಪ್ರಚೋದನೆಯನ್ನ ಕೊಡಲಾಗಿದೆ. ಭಾರತದ ವಿರುದ್ಧ ಮುಸ್ಲಿಮರನ್ನ ಎತ್ತಿಕಟ್ಟಲು ಅಲ್ ಖೈದಾ ಮುಂದಾಗಿದೆ. ಎಲ್ಲ ಮುಸ್ಲಿಮರು ಒಂದಾಗುವಂತೆ ಅಲ್ ಖೈದಾ ಕರೆ ಕೊಟ್ಟಿದೆ. ಭಾರತ ಇಸ್ಲಾಂ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಮೋದಿ ಸರ್ಕಾರ ಮುಸ್ಲಿಮರ ನಾಮಾವಶೇಷಕ್ಕೆ ಪ್ರಯತ್ನ ಮಾಡ್ತಾ ಇದೆ. ದಾಳಿಯಲ್ಲಿ ಹಲವು ಮುಸ್ಲಿಮರು ಭಾಗಿಯಾಗಿದ್ದಾರೆ. ಭಾರತ ಉಪಖಂಡದ ಎಲ್ಲ ಮುಸ್ಲಿಮರು ಒಂದಾಗಬೇಕಾಗಿದೆ ಅಂತ ಕರೆಯನ್ನು ಕೊಟ್ಟಿರೋದು. ಇಸ್ಲಾಂ ಉಳಿಸಿಕೊಳ್ಳೋದು ಪ್ರತಿ ಮುಸ್ಲಿಂನ ಕರ್ತವ್ಯ. ಪಾಕ್ ಮೇಲಿನ ಭಾರತದ ದಾಳಿಗೆ ಅಲ್ ಖೈದಾ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಪತ್ರಿಕಾ ಹೇಳಿಕೆಯನ್ನ ಅಲ್ ಖೈದಾ ಬಿಡುಗಡೆ ಮಾಡಿರೋದು. ಭಾರತದ ವಿರುದ್ಧ ಅಲ್ ಖೈದಾ ಜಿಹಾದ್ಗೆ ಕರೆ ಕೊಟ್ಟಿದೆ. ಎಲ್ಲ ಮುಸ್ಲಿಮರು ಒಂದಾಗಿ ಅಂತ ಅಲ್ ಖೈದಾ ಕರೆ ಕೊಟ್ಟಿದೆ. ದಾಳಿಯಲ್ಲಿ ಹಲವು ಮುಸ್ಲಿಮರು ಬಲಿಯಾಗಿದ್ದಾರೆ. ಭಾರತ ಉಪಖಂಡದ ಎಲ್ಲ ಮುಸ್ಲಿಮರು ಕೂಡ ಒಂದಾಗಬೇಕಾಗಿದೆ. ಇಸ್ಲಾಂ ಉಳಿಸಿಕೊಳ್ಳೋದು ಪ್ರತಿ ಮುಸ್ಲಿಂನ ಕರ್ತವ್ಯ ಅಂತ ಅಲ್ ಖೈದಾ ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿದೆ. ಇನ್ನು ಭಾರತದ ವಿರುದ್ಧ ಜಿಹಾದ್ಗೆ ಅಲ್ ಖೈದಾ ಕರೆ ಕೊಟ್ಟಿದೆ. ಅಲ್ ಖೈದಾ ನಡೆಗೆ ಮುಸ್ಲಿಂ ಮುಖಂಡ ರಿಯಾಜ್ ಕೆಂಡ ಕಾರಿದ್ದಾರೆ. ಯುದ್ಧದ ಸಂದರ್ಭದಲ್ಲಿ ಅಲ್ ಖೈದಾಗೆ ಯಾಕೆ ಪ್ರೀತಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಉಗ್ರವಾದ ನಾಶವಾಗೋ ಭೀತಿಯಿಂದ ಅಲ್ ಖೈದಾ ಕರೆ ಕೊಟ್ಟಿದೆ. ಭಾರತ ಭಯೋತ್ಪಾದನೆಯ ಬುಡಕ್ಕೆ ಕೈ ಹಾಕಿದೆ. ದೇಶದ ಮುಸ್ಲಿಮರು ಎಂದಿಗೂ ಕೂಡ ಭಾರತದ ಪರವಾಗಿರ್ತಾರೆ ಅಂತ ರಿಯಾಜ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ವಿಶ್ವದ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಪಾಕಿಸ್ತಾನವನ್ನ ಬೆಂಬಲಿಸಬೇಕು ಅಂತ ಹೇಳಿ ಅಲ್ ಖೈದಾ ಸಂಘಟನೆ ಕರೆ ನೀಡಿದೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಡಲಿಕ್ಕೆ ಮುಸ್ಲಿಂ ಮುಖಂಡರು ನಮ್ಮ ಜೊತೆಗಿದ್ದಾರೆ. ರಿಯಾಜ್ ಅಹಮದ್ ಅವರೇ, ಈ ಅಲ್ ಖೈದಾ ನೀಡಿರ್ತಕ್ಕಂಥ ಹೇಳಿಕೆಯನ್ನ ನೀವು ಒಪ್ತೀರಾ?
ಇಸ್ಲಾಂ ಧರ್ಮದ ರಕ್ಷಣೆ ಭಯೋತ್ಪಾದಕರು ಮಾಡ್ತಾರಂದ್ರೆ ಅದು ಖಂಡನೀಯ. ಯಾಕಂದರೆ ಮುಸಲ್ಮಾನರು ಯಾವತ್ತೂ ಭಯ ಇದು ಬೆಂಬಲಿಸುವುದಿಲ್ಲ, ಭಯೋತ್ಪಾದಕರಿಗೆ ಅವ್ರು ಕರೆ ಕೊಟ್ಟಿರೋದಕ್ಕೂ ಯಾವತ್ತೂ ನಾವು ಬೆಂಬಲಿಸುವುದಿಲ್ಲ. ಇವತ್ತು ಎಲ್ಲ ರಾಷ್ಟ್ರಗಳು ಬೇರು ಇದು ಬುಡ ಮತ್ತು ಇದಕ್ಕೆ ಕೈ ಹಾಕಿರಲಿಲ್ಲ. ಇವತ್ತು ಭಾರತ ಉಗ್ರವಾದಿಗಳ ಭಯೋತ್ಪಾದಕರ ಬುಡಕ್ಕೆ ಕೈ ಹಾಕಿದೆ. ಹಾಗಾಗಿ ಇವತ್ತಿಗೆ ಅವರಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ. ಇವತ್ತು ಹೆಚ್ಚು ಕಮ್ಮಿ ಒಂದು ವರ್ಷದಿಂದ ಫಲಸ್ತೀನಲ್ಲಿ ಯುದ್ಧವಾಗ್ತಾ ಇದೆ. ಅಲ್ಲಿ ಕರೆ ಕೊಡದೇ ಇರೋಂಥ ಭಯೋತ್ಪಾದಕರು ಭಾರತ ದೇಶಕ್ಕೆ ಮಾತ್ರ ಯಾಕೆ ಕರೆ ಕೊಟ್ಟಿದ್ದಾರೆ? ಹಾಗಾಗಿ ಯಾವುದೇ ಮುಸಲ್ಮಾನರಾಗಲಿ ಇವತ್ತು ಪಾಕಿಸ್ತಾನದ ಕರೆಗೆ, ಅಲ್ ಖೈದಾ ಕರೆಗೆ ಯಾವತ್ತೂ ಬೆಂಬಲಿಸುವುದಿಲ್ಲ ಮತ್ತು ಅದನ್ನು ನಾವು ಖಂಡಿಸ್ತಿದ್ದೀವಿ. ಯಾಕಂದರೆ ಇವರಿಂದ ನಾವು ಇಸ್ಲಾಂ ಧರ್ಮದ ಪಾಠ ಕಲಿಯುವಂಥ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ನಮಗೆ ಧರ್ಮಗುರುಗಳು ಮತ್ತು ನಮ್ಮ ಪ್ರವಾದಿಯವರು ನಮಗೆ ಇಸ್ಲಾಂ ಧರ್ಮವನ್ನು ಕ ತೋರಿಸ್ಕೊಟ್ಟಿದ್ದಾರೆ, ಕಲಿಸ್ಕೊಟ್ಟಿದ್ದಾರೆ. ನಾವು ಅದನ್ನೇ ಪಾಲನೆ ಮಾಡುವಂಥದ್ದು ಭಾರತೀಯ ಮುಸಲ್ಮಾನರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಲ್ ಖೈದಾ ಹೇಳ್ತಾ ಇದೆ, ಭಾರತದಲ್ಲಿ ಭಗವಾ ಸರ್ಕಾರ ಇದೆ, ಮೋದಿ ನೇತೃತ್ವದ ಭಗವಾ ಸರ್ಕಾರ ಇದೆ, ಈ ಸರ್ಕಾರ ಇಸ್ಲಾಮೀಕರಣ ಮಾಡಬೇಕಾಗಿದೆ, ಅದರಿಂದ ಮುಸ್ಲಿಮರನ್ನ ತುಳಿತಾ ಇದೆ, ಆ ಹಿನ್ನೆಲೆಯಲ್ಲಿ ಮುಸ್ಲಿಮರು, ಭಾರತೀಯ ಮುಸ್ಲಿಮರು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು ಅಂತ ಹೇಳ್ತಾ ಇದೆ.
ಇಪ್ಪತ್ತ ಏಳು ರಾಷ್ಟ್ರಗಳಿದ್ದಾವೆ ನಮ್ಮ ಪ್ರಪಂಚದಲ್ಲಿ. ಪ್ರಪಂಚದಲ್ಲಿ ಇಪ್ಪತ್ತೇಳು ರಾಷ್ಟ್ರಗಳಲ್ಲಿರೋ ಇಲ್ಲದೆ ಇರುವಂತಹ ಓಲೈಕೆ, ಪ್ರೀತಿ ಇವತ್ತು ನಮ್ಮ ಭಾರತ ದೇಶದ ಮೇಲೆ ಯಾಕೆ, ಫಲಸ್ತೀನ್ ಮೇಲೆ ಯಾಕಿಲ್ಲ ಇವರಿಗೆ, ಈ ಭಯೋತ್ಪಾದಕರಿಗೆ? ಹಾಗಾಗಿ ಇದು ಇವರಿಗೆ ಇವತ್ತು ಅದೇ ನಾನು ಹೇಳ್ದಲ್ಲ, ಎಲ್ಲ ರಾಷ್ಟ್ರಗಳು ಬರೀ ಇದು ಕಂಬೆ ರಂಬೆ ಎಲ್ಲ ಸೋರ್ತಾ ಇದ್ರು, ಬರೀ ಮೇಲ್ಮೇಲ್ಗಡೆ ಅಟ್ಯಾಕ್ ಮಾಡ್ತಾ ಇದ್ರು. ಇವತ್ತು ಭಾರತ ದೇಶ ಭಯೋತ್ಪಾದಕರ ಬುಡಕ್ಕೆ ಕೈ ಹಾಕಿದೆ. ಹಾಗಾಗಿ ಈಗ ಅವರಿಗೆ ಆತಂಕದಲ್ಲಾಗಿ ನಾವು ಸರ್ವನಾಶ ಆಗ್ತಾ ಇದೀವಿ ಅಂತ ಹೇಳಿ ಇಲ್ಲಿ ನಮ್ಮ ಭಾರತ ದೇಶದ ಮುಸಲ್ಮಾನರಿಗೆ ಕರೆ ಕೊಟ್ಟಿದೆ. ಇದಕ್ಕೆ ನಾವು ಯಾವತ್ತೂ ಸಮರ್ಥಿಸುವುದಿಲ್ಲ. ಯಾವುದೇ ಮುಸ್ಲಿಂ ಆಗಲಿ ಕೇರಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ನಮ್ಮ ಭಾರತೀಯರು ಬೆಂಬಲಿಸುವುದಿಲ್ಲ. ನಾವು ನಿಲ್ಲುವುದೇ ಭಾರತ ಪರವಾಗಿ. ಗಡಿ ವಿಚಾರ ಬಂದಾಗ, ದೇಶದ ವಿಚಾರ ಬಂದಾಗ ನಾವು ಭಾರತ ಪರವಾಗಿಯೇ ಇರ್ತೀವಿ. ನಮಗೆ ಹೆಮ್ಮೆ ಇದೆ ನಮ್ಮ ಭಾರತದ ನಾವು ಹೆಮ್ಮೆ ಅಂತ ಹೇಳಿ ಮುಸಲ್ಮಾನರು.
ಶಿವಮೊಗ್ಗದಿಂದ ಕ್ಯಾಂಪಸ್ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.